ಮನೆಗೆ ಬಂದ್ವಿ, ಈಗ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಪಾಪ ಮೂಕ್ ಪ್ರಾಣಿ, ನನ್ನ ಹೊಟ್ಟೆ ನೋವು ಅಂತ ನಾನು ಎತ್ತೆ, ಪಾಪ ನನ್ನ ಹಿಂದೆನೇ ಬಂದಿದೆ. ಹಾಸ್ಪಿಟ್ಲಿಂದ ಬಂದೆ. ನಮ್ಮ ಅಮ್ಮ ಎಲ್ಲ ಫುಲ್ಲು ಬೆಚ್ಚ ಇದು ಬೆಚ್ಚಕಾರೆ ಅಂತೀನಿ, ಫುಲ್ಲು ಭಯ ಪಟ್ಕೊಬಿಟ್ಟಿದ್ರು ಮಂಜಮ್ಮ. ಹಂಗಾಗ್ಬಿಟ್ಟಿತ್ತು ಒಂದು ಕ್ಷಣಕ್ಕೆ. ನಾನು
ಸೂರ್ಯ ಎಲ್ಲ ಎಷ್ಟೊತ್ತಲ್ಲಿ ಚೆನ್ನಾಗಿ.
ಅದು ಮಾಡಿ ಅಭ್ಯಾಸ ಅಲ್ಲ ಅದಕ್ಕೆ. ಅಮ್ಮ ತಾಯಿ ಒಳ್ಳೇದು ಮಾಡವ, ಎಲ್ಲರಿಗೂ ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡು ತಾಯಿ ಅಷ್ಟೇ. ನಿನ್ನ ಹತ್ರ ನಾನೇನು ಕೇಳಲ್ಲ, ನನ್ಗೆ ಗೊತ್ತು, ನಿನ್ ನನಗೆ ಗೊತ್ತು ಅಂತಾರೆ, ನಿಮಗೆ ಗೊತ್ತು. ನಮಗೆ ನಮ್ಗೆ ಏನು ಬೇಕು ಏನು ಬೇಡ ಅನ್ನೋದೆಲ್ಲ ನೀವೇ ಕೊಡ್ತೀರಾ.
ತುಂಬ ಹೊಟ್ಟೆ ನೋವು, ಯಾವತ್ತೂ ಇರಲಿಲ್ಲ ಈ ಥರ ಹೊಟ್ಟೆ ನೋವು. ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟಿದೆ. ಪಾಪ ಮಲ್ಗೋರೆ, ಎದ್ದೊಳ್ಸೋಕ್ಕಾಗ್ತಿಲ್ಲ.
ಪಾಪ ಮೂಕ್ ಪ್ರಾಣಿ, ನನ್ನ ಹೊಟ್ಟೆ ನೋವು ಅಂತ ನಾನು ಎತ್ತೆ, ಪಾಪ ನನ್ನ ಹಿಂದೆನೇ ಬಂದಿದೆ. ಯಾಕೆ ಮಗನೇ, ಅಮ್ಮಗೆ ಹುಷಾರಿಲ್ಲ, ಮಮ್ಮಿಗೆ ಒಂಚೂರು ಹೊಟ್ಟೆ ನೋವು ಮಗನೇ, ಸರಿ ಹೋಗುತ್ತೆ ನಡಿಯಮ್ಮ, ಬೇಜಾರು ಮಾಡ್ಕೊಬೇಡ ನಡಿ, ಏನಾಗಲ್ಲ ನನಗೆ. ಹ್ಞೂ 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 ಹ್ಞೂ.
ಅಯ್ಯಪ್ಪ. ಅಯ್ಯಪ್ಪ, ಯಾವತ್ತೂ ಇರಲಿಲ್ಲ ಹೊಟ್ಟೆ ನೋವು, ಇದೇ ಫಸ್ಟು ಟೈಮು. ಏನಕ್ಕೆ ಬಂದಿದೆ ಅಂತಲೇ ಗೊತ್ತಿಲ್ಲ. ಅಯ್ಯೋ ದೇವರೇ, ಯಾವತ್ತೂ ಇಲ್ಲ, ಇದೇ ಫಸ್ಟು ಟೈಮ್. ಹಾಸ್ಪಿಟ್ಲಿಗೆ ಹೋಗೋಣ ಅಂದರೆ ಆಲೇ ಟೈಮ್ ಎಷ್ಟು. ಒಂದೂವರೆ. ಜನ್ಮ ಇಲ್ಲ ಎಲ್ಲೋ ಈ ಕಡೆ ಕೂತ್ಕಮ್ಮ. ರಾಯರೇ ಕಾಪಾಡಬೇಕು ಬೆಳಗ್ಗೆವರೆಗೂ ನನ್ನನ್ನು. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಸಿಕ್ಕಾಪಟ್ಟೆ ಸ್ಟಮಕ್ಕು ಜಾಸ್ತಿಯಾಗಿ ಪೇನ್ ಜಾಸ್ತಿಯಾಗಿ ಹಾಸ್ಪಿಟ್ಲಿಗೆ ಬಂದೆ. ನನ್ನ ಮಗಳು ಪಾಪ ಕರ್ಕೊಂಬಂದ್ಲು. ಸಿಕ್ಕಾಪಟ್ಟೆ ಹೊಟ್ಟೆ ಪೇನ್ ಜಾಸ್ತಿ ಆಗ್ಬಿಟ್ಟೈತೆ. ಈಗ ಒಂಚೂರು ಪರವಾಗಿಲ್ಲ.
ಮನೆಗೆ ಬಂದ್ವಿ, ಈಗ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ.
ಮಾಡಿ ನೋಡಬೇಕಾಗುತ್ತೆ ಏನಕ್ಕೆ ಏನಂತ.
ಹೌದಾ? ಸರಿ,
ಓಕೆನಾ? ಹ್ಞೂ. ಇದು ರಿಸೆಪ್ಷನಲ್ಲಿ ಕೊಡಿ.
ಹಾಂ,
ನೆಕ್ಸ್ಟು ಫಾರ್ಮಸಿ, ಇದು ಟ್ಯಾಬ್ಲೆಟು ಫಾರ್ಮಸಿಯಲ್ಲೇ ತಗೊಳ್ಳಿ.
ತಗೊಂಡು ಆಮೇಲೆ ಇದು ಬಿಲ್ ಕೊಡೋದು.
ಹಾಂ, ರಿಸೆಪ್ಷನ್.
ನಿಧಾನ, ಇಂಜೆಕ್ಷನ್ ಮಾಡವ್ರೆ.
ನಿಧಾನಕ್ಕೆ
ಹಾಂ, ಜೋರಾಗಿ ಹೋಗ್ತಾ ಇದೀಯಾ?
ನಿಧಾನಕ್ಕೆ ಹೋಗ್ತಾನೆ
ಅಲ್ಲ, ಅವರು ಇಂಜೆಕ್ಷನ್ ಮಾಡವ್ರೆ ನನಗೆ, ಅದಕ್ಕೆ
ಇಂಜೆಕ್ಷನ್
ಅದಕ್ಕೆ ಕಮ್ಮಿಗೆ ಹೋಗು. ನಿಧಾನ, ಇಂಜೆಕ್ಷನ್ ಮಾಡವ್ರೆ.
ನಿಧಾನಕ್ಕೆ
ಹಾಂ, ಜೋರಾಗಿ ಹೋಗ್ತಾ ಇದೀಯಾ?
ನಿಧಾನಕ್ಕೆ ಹೋಗ್ತಾನೆ
ಅಲ್ಲ, ಅವರು ಇಂಜೆಕ್ಷನ್ ಮಾಡವ್ರೆ ನನಗೆ, ಅದಕ್ಕೆ
ಇಂಜೆಕ್ಷನ್.
ಅದಕ್ಕೆ ಕಮ್ಮಿಗೆ ಹೋಗು. ಮನೆಗೆ ಬಂದ್ವಿ, ಈಗ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಏನವ್ವ, ಮಮ್ಮಿಗೇನು ಆಗಲಿಲ್ಲ. ಓಕೆ, ಮಮ್ಮಿ ಚೆನ್ನಾಗವ್ರೆ. ಹ್ಞೂ, ಬಂದ್ಬಿಡು ಮಮ್ಮಿ, ಮಮ್ಮಿ ಬಂದ್ಬಿಡು ಮಮ್ಮಿ, ಬಂದ್ಬಿಡು ಮಮ್ಮಿ. ಯಾಕೋ ಅಲ್ಲಿ ಮಮ್ಮಿ ಮಮ್ಮಿ ಫುಲ್ಲು ಬೆಚ್ಚ, ಇದು ಬೆಚ್ಚ ಅಂತೀನಿ, ಫುಲ್ಲು ಭಯ ಪಟ್ಕೊಂಬಿಟ್ಟಿದ್ರು ಮಂಜಮ್ಮ. ಹಂಗಾಗ್ಬಿಟ್ಟಿತ್ತು ಒಂದು ಕ್ಷಣಕ್ಕೆ. ನನ್ನ ಮಗ ಏನೋ ಏನೋ ನನಗೇನು ಆಗಿಲ್ಲ ಕಣೋ, ಬನ್ನ ಎದ್ದಳ ಎದ್ದಳ.
ಬಾಯ್ ಮುಚ್ಕೊ, ಮಲಿಕೋ ಮಾಮಿ.
ಹಾಂ, ಏನಿಲ್ಲಮ್ಮ, ಇಂಜೆಕ್ಷನ್ ಕೊಟ್ಟರು. ಇವತ್ತೊಂದು ದಿವಸ ನೋಡಿ ಅಂದವ್ರೆ. ಹಂಗೆ ಪೇನ್ ಇತ್ತು ಅಂದರೆ ಸ್ಕ್ಯಾನ್ ಮಾಡಿಸ್ಬೇಕು, ಇಲ್ಲ ಅಂದರೆ ಗ್ಯಾಸ್ಟ್ರಿಕ್ಕೆ.
ನೀನು ಬ್ಲಾಗ್ಗಂತೂ ಹೋಗಿ ಬಿಟ್ಕೊಂಡು ಡಾಕ್ಟ್ರ್ ಎಲ್ಲ ಇದ್ದಾರೆ.
ಏ ಬಾರೆ, ನಮ್ಮ ಅಭಿಮಾನಿಗೂ ಗೊತ್ತಾಗಬೇಕಲ್ವ ನನಗೆ ಏನಾಗಿದೆ ಅಂತ.
ಬೆಳಗ್ಗೆ ಬೆಳಗ್ಗೆ ಟೆನ್ಷನ್ ಹಾಕ್ಬಿಟ್ಟು.
ಬೆಳಗ್ಗೆನೇ ಟೆನ್ಷನ್ ಆಗ್ಬಿಟ್ಲು ನನ್ನ ಮಗಳು. ಅಪ್ಪ ಅಮ್ಮ, ಎಷ್ಟೊತ್ತಮ್ಮ ನರಳಾಡಿದೆ
ಏ ಹುಸಿ ನಡ್ದ ಆಗಲೇ ಹೋಗಿದ್ರು ಆಗಿತ್ತಪ್ಪ ನೀನು.
ಯಾರಿಗೆ ಗೊತ್ತು.
ಅಲ್ಲ, ನಾನು ಹೇಳಿಲ್ವೇ ಆಸ್ಪತ್ರೆಗೆ ಹೋಗು ಸೌಮ್ಯ ಅಂತ?
ಹ್ಞೂ,
ಹೋಗದೆ ಹೋದಲ್ಲ, ಜಾಸ್ತಿ ಆದಾಗ ಹೋದೆ.
ಉಸಿರಾಡೋಕ್ಕೆ ಆಯ್ತಲ್ಲಮ್ಮ ಕಂಪ್ಲೀಟು.
ಹ್ಞೂ ಹ್ಞೂ.
ನಿನ್ನೆ ಆದಂಥ ನೆನ್ನೆ ಹೆಂಗಿತ್ತು ಅಂದರೆ ನನ್ನ ಪರಿಸ್ಥಿತಿ ಹೇಳ್ಕೋಬಾರ್ದು. ಇಡೀ ನೈಟು ನರಳಾಡಿದ್ದೀನಿ. ಪಾಪ ನಮ್ಮಮ್ಮ ನೋಡಿ ಎಷ್ಟು ಕೆಲಸ ಮಾಡ್ತಿದ್ದಾರೆ. ರಾತ್ರಿ ಬೆಳಗ್ಗೆಯಿಂದ ಎಲ್ಲ ತುಂಬ ಚೆನ್ನಾಗೇ ಇದ್ದೆ. ಬೆಳಗ್ಗೆಯಿಂದೆಲ್ಲ ತುಂಬ ಚೆನ್ನಾಗಿ ಆರಾಮಾಗಿ ಚಪಾತಿ ಹಾಕೋ ತಿನ್ಲಮ್ಮ?
ಹ್ಞೂ ಹಾಕು. ಅಲ್ಲಿ ಪ್ಲೇಟ್ ಐತೆ ನೋಡಮ್ಮ.
ಹಂಗೆ ತಿಂತೀನಿ, ನಂಗೆ ಬೇಡ, ಹಂಗೆ ತಿಂತೀನಿ. ಹ್ಞೂ ಚೆನ್ನಾಗೇ ಇದ್ದೆ ಬೆಳಗ್ಗೆಯಿಂದೆಲ್ಲ ಚೆನ್ನಾಗಿದ್ದು, ಮನೆಯೆಲ್ಲ ಕ್ಲೀನ್ ಮಾಡಿ ಆ್ಯಕ್ಟಿವಾಗಿ ಕೆಲಸ ಎಲ್ಲ ಮಾಡಿದೆ. ಆಮೇಲೆ ಪೂಜೆ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿ ವೀಡಿಯೋ ಎಲ್ಲ ಮಾಡಿ ಎಲ್ಲ ಚೆನ್ನಾಗಾಯಿತು. ಊಟನೂ ಕೂಡ ಮಾಡಿದೆ. ಊಟ ಎಲ್ಲ ಮುಗಿಸಿ ಒಂದಷ್ಟು ಕೊರಿಯರ್ ಇತ್ತು, ಅದೆಲ್ಲ ನಾನು ನನ್ನ ಮಗಳಿಬ್ಬರು ಸೇರಿಕೊಂಡು ಎಲ್ಲ ಬರೆದ್ವಿ. ಬರ್ದ ಆದಮೇಲೆ ಕರೆಕ್ಟಾಗಿ ಹನ್ನೊಂದುವರೆಗೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಆಯಿತು. ಯಾವತ್ತೂ ಬಂದಿಲ್ಲ ಹೊಟ್ಟೆ ನೋವು, ಯಾವತ್ತೂ ಈ ಥರ ಹೊಟ್ಟೆ ನೋವು ಹಿಂಗೆಲ್ಲ ಮಲಗ್ದೋಳೆಲ್ಲ, ಅದೇನು ಆಗಿದೆ ಅಂತಲೇ ಗೊತ್ತಿಲ್ಲ. ಇತ್ತೀಚೆಗೆ ಈ ಹುಷಾರು ತಪ್ತಾನೇ ಇದ್ದೀನಿ. ಆಮೇಲೆ ದೇವ್ರ ಹತ್ರ ಕೇಳಿಕೊಂಡು ಸ್ವಲ್ಪ ಕುಂಕುಮ ಮಂತ್ರಾಕ್ಷತೆ ಎಲ್ಲ ಇಟ್ಕೊಂಡು ಮಲ್ಕೊಂಡೆ. ಟಕ್ಕಂತ ಹೊಟ್ಟೆ ನೋವು ಹೋಗೇ ಬಿಡ್ತು, ಹೊಟ್ಟೆ ನೋವೇ ಇಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಮಲ್ಕೊಂಡೆ. ಮತ್ತೆ ಮಧ್ಯರಾತ್ರಿ ಒಂದು ಗಂಟೆಗೆ ಎಚ್ಚರ ಆಯಿತು. ಎದ್ದೆ. ಎದ್ದು ಪಾಪ ಎಲ್ಲರೂ ಮಲ್ಗವ್ರೆ ಮನೇಲಿ, ಯಾರಿಗೂ ತೊಂದರೆ ಮಾಡೋದು ಬೇಡ ಅಂತ ಒಬ್ಬಳೇ ನೋವು ತಿಂದೆ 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 ಆಗ್ತಾನೇ ಇಲ್ಲ. ಸರಿ ದೇವ್ರ ಹತ್ರ ಮತ್ತೆ ಕೇಳಿಕೊಂಡು ಮತ್ತೆ ಹೋಗಿ ನಿದ್ದೆ ಮಾಡಿದೆ. ನಿದ್ದೆ ಬಂತು ಕರೆಕ್ಟಾಗಿ ಮೂರು ಮೂರು ಗಂಟೆ ಆಗಿತ್ತು. ಮತ್ತೆ ಸ್ಟಾರ್ಟ್ ಆಗೋಯ್ತು. ಆ ಸ್ಟಾರ್ಟ್ ಆದಾಗ ನನಗೇನಾಯಿತು ಅಂದರೆ ಉಸಿರಾಡೋಕ್ಕಾಗ್ತಾಯಿಲ್ಲ, ಹೊಟ್ಟೆ ನೋವು, ಹೆವಿ ಹೊಟ್ಟೆ ನೋವು, ಉಸಿರಾಡೋಕ್ಕಾಗ್ತಾಯಿಲ್ಲ, ಪ್ರಾಣನೇ ಹೋಗ್ತಿದೇನೋ ಅನ್ನೋ ಲೆವೆಲ್ಗೆ ನನಗೆ ಆಗಲಿಲ್ಲ, ತಡ್ಕೊಳಕ್ಕಾಗಲಿಲ್ಲ. ಏನು ಮಾಡೋದು ಇಷ್ಟೊತ್ತು ಟೈಮು, ಪಾಪ ನಮ್ಮ ಮಗಳು ನಾಳೆ ಕೆಲ್ಸಕ್ಕೆ ಹೋಗ್ಬೇಕು, ಅವಳನ್ನ ಏಳಿಸ್ಬೇಕು ಒಂದು ಕಡೆ, ಇನ್ನೊಂದು ಕಡೆ ನನಗೆ ನಾನು ಬದುಕೋದೇ ಇಲ್ವೇನೋ ಅನ್ನೋ ರೇಂಜ್ಗೆ ನನಗೆ ಪ್ರಾಬ್ಲಮ್ ಆಗಿಬಿಡ್ತು. ಉಸಿರು ಆಡೋಕ್ಕಾಗ್ತಾಯಿಲ್ಲ, ಹೊಟ್ಟೆ ನೋವು ಜಾಸ್ತಿ ಆಗಿಬಿಡ್ತು. ಆಗ ಏನು ಮಾಡೋ ಪರಿಸ್ಥಿತಿ ಇರಲಿಲ್ಲ. ಅಮ್ಮನ ಏಳಿಸ್ದೆ, ಅಮ್ಮ ಇಲ್ಲ ಹಾಸ್ಪಿಟ್ಲಿಗೆ ಹೋಗು ಅಂತು. ಆಮೇಲೆ ನನ್ನ ಮಗಳಿಗೆ ಹೇಳಿಸ್ದೆ. ಅವಳು ಒಂದೇ ಕೂಗು, ಸ್ನೇಹ ನಂಗೆ ಹುಷಾರಿಲ್ಲ, ನನ್ನ ಕೈಲಿ ಆಗ್ತಿಲ್ಲ ಅಂತ ಇಷ್ಟೇ ಅಂದಿದ್ದು. ಹಂಗೆ ಅಂದಿದ ತಕ್ಷಣ ಪಾಪ ಬೇಗ ಬೇಗ ಎದ್ದು ನನ್ನನ್ನು ಹಾಸ್ಪಿಟ್ಲಿಗೆ ಇಲ್ಲೇ ನಮ್ಮನೆ ಹತ್ರನೇ ಇತ್ತು, ಕರ್ಕೊಂಡೋದ್ಲು. ಅಲ್ಲಿ ಹೋದಾಗ ಡಾಕ್ಟ್ರು ಏನಾಗಿದೆ ಏನು ಅಂದರು, ಸಿಕ್ಕಾಪಟ್ಟೆ ಸ್ಟಮಕ್ ಪೇನ್ ಇದೆ ಅಂದೆ. ಅದು ನೋಡಿ ಇಂಜೆಕ್ಷನ್ ಮಾಡಿದ್ರು. ಇಂಜೆಕ್ಷನ್ ಮಾಡಿ ಬಿ ಪಿ ಗಿ ಪಿ ಎಲ್ಲ ಚೆಕ್ ಮಾಡಿ ಸರಿ ಓಕೆ ಅಂದ್ಬಿಟ್ಟು ಅಲ್ಲೇ ಇದ್ವಿ ನಾವು. ಒಂದು ಒನ್ ಅವರ್ ಇದ್ದು ಒನ್ ಅವರ್ ಇದ್ದು ಆಮೇಲೆ ಅವರು ಏನಾದರೂ ಪೇನ್ ಇದೆಯಾ ಅಂದರೆ ಏನಿಲ್ಲ ಅಂದರೆ ಸರಿ ನಾಳೆಗೊಂದು ಸ್ಕ್ಯಾನಿಂಗ್ ಮಾಡಿಸ್ಬಿಡಿ, ಯಾಕೆಂದರೆ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮಗೆ ಅಂದರು. ಸರಿ ಓಕೆ ಅಂತ ಬಂದೆ. ಫುಲ್ಲು ತಲೆ ಸುತ್ತು, ಅವ್ರು ಅದೇನು ಇಂಜೆಕ್ಷನ್ ಕೊಟ್ಟರೋ ಗೊತ್ತಿಲ್ಲ, ಇದುವರೆಗೂ ತಲೆ ಸುತ್ತೇ ಹೋಗಿಲ್ಲ.
ಸಿಕ್ಕಾಪಟ್ಟೆ ತಲೆ ಸುತ್ತುತ್ತಾ ಇದೆ. ಬೆಳಗ್ಗೆ ಎದ್ದೆ, ಎದ್ದು ಬಿಸಿನೀರೆಲ್ಲ ಕುಡಿದು ಈಗ ನನ್ನ ಮಗಳು ಸ್ಯಾರಿ ಕೊರಿಯರ್ ಮಾಡೋಕ್ಕೆ ಅಂತ ಎಲ್ಲ ಪಾಪ ಇಟ್ಟಿದ್ದಾಳೆ, ಎಲ್ಲ ಬರೆದು ಎಲ್ಲ ಇಟ್ಟಿದ್ದಾಳೆ. ಅವಳಿಗೆ ಆಫೀಸ್ಗೆ ಹೋಗಬೇಕು. ನನಗೂ ಮಲ್ಕೊಳಕ್ಕಾಗ್ತಾಯಿಲ್ಲ ಕೆಲಸ ನೋಡಿ. ಏನೋ ಗೊತ್ತಿಲ್ಲ, ಸಡನ್ ಸಡನ್ನಾಗಿ ಏನಾಗುತ್ತೆ ಮನುಷ್ಯನಿಗೆ, ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಎಲ್ಲ ಯಾವಾಗಲೂ ಒಂದೇ ಥರ ಇರ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ. ನೆನ್ನೆ ಅಷ್ಟು ಬೆಳಗ್ಗೆಯಿಂದ ಚೆನ್ನಾಗಿದ್ದವಳು ಒಂದೇ ಸಲ ಟಕ್ಕಂತ ಮಲಗಿಸ್ಬಿಡ್ತು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ, ಕಣ್ಣು ಮುಚ್ಚಿಲ್ಲ, ನಿದ್ದೆ ಮಾಡಿಲ್ಲ. ಯಾವತ್ತೂ ಇಲ್ಲ ಈ ಥರ ಹೊಟ್ಟೆ ನೋವು ಹಿಂಗೆಲ್ಲ ಬಂದಿದ್ದು ಯಾವತ್ತೂ ಇಲ್ಲ. ಅದೇನೋ ಗೊತ್ತಿಲ್ಲ, ಫಸ್ಟು ಟೈಮು. ದೇವ್ರ ದಯದಿಂದ ಇವತ್ತು ಸ್ಕ್ಯಾನಿಂಗ್ ಮಾಡಿಸ್ತೀನಿ. ಏನೂ ಇಲ್ಲ ಅಂತ ಅಂದ್ಬಿಟ್ರೆ ಸಾಕು. ಯಾಕೆಂದರೆ ಅದೇನು ಹೊಟ್ಟೆಲೇನಾದರೂ ಕಲ್ಲಿರ್ಬೋದು ಅಂತ ಏನೋ ಹೇಳಿದ್ರು. ಹಾಗಾಗಿ ಅದು ಇದೆಯೋ ಇಲ್ವೋ ದೇವ್ರಿಗೆ ಗೊತ್ತು. ಸದ್ಯಕ್ಕೇನೂ ಬೇಡ ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇಷ್ಟ ಆಯಿತು ನೋಡಿ, ಒಂದೇ ರಾತ್ರಿಲಿ ಇಷ್ಟು ಕತೆಗಳು ನಡೆದೋಯ್ತು ಅಷ್ಟೇ. ಮನುಷ್ಯ ಒಂಥರ ನೀರಿನ ಮೇಲೆ ಗುಳ್ಳೆ ಥರ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ನನಗಂತೂ ನಿನ್ನೆ ಸಡನ್ನಾಗಿ ಆಗಿದ್ದು, ಒಂದು ಕಡೆ ಹೊಟ್ಟೆ ನೋವು, ಒಂದು ಕಡೆ ಉಸಿರಾಡೋಕ್ಕಾಗ್ತಾಯಿಲ್ಲ. ನನ್ನ ಪ್ರಾಣನೇ ಹಾರೋಗ್ತಿದೆಯೇ ಅನ್ನೋ ಲೆವೆಲ್ಗೆ ನನಗೆ ಪ್ರಾಬ್ಲಮ್ ಆಗ್ಬಿಡ್ತು. ಅಷ್ಟು ಸುಲಭವಾಗಿ ಹಾಸ್ಪಿಟ್ಲಿಗೆ ಹೋಗೋಳಲ್ಲ ನಾನು. ಸೀರಿಯಸ್ ಆದಾಗಲೇ ಹಾಸ್ಪಿಟ್ಲಿಗೆ ಹೋಗೋದು. ನಿನ್ನೆನೂ ಹಾಗೆ ಕಂಪ್ಲೀಟ್ ಸೀರಿಯಸ್ ಆಯಿತು ಅನ್ನೋ ಟೈಮ್ಗೆ ಹೋದೆ ಹಾಸ್ಪಿಟ್ಲಿಗೆ. ಏನೋ ಪರವಾಗಿಲ್ಲ, ಹುಷಾರಾಗಿದ್ದೀನಿ. ನೋಡೋಣ, ಸ್ಕ್ಯಾನಿಂಗ್ ಮಾಡಿಸ್ತೀನಿ ಇವತ್ತು. ಅದರಲ್ಲಿ ರಿಪೋರ್ಟಲ್ಲಿ ಏನು ಬರುತ್ತೆ ಏನೋ ಅನ್ನೋದು ಇನ್ನೂ ಗೊತ್ತಿಲ್ಲ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ.